ಮಹಿಳಾ ವಿಶ್ವಕಪ್ ಫೈನಲ್ ಹೈ ವೋಲ್ಟೇಜ್ ಪಂದ್ಯ, ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ಮಧ್ಯೆ ವಿಶ್ವಕಪ್ ಕದನ. ಮಹಿಳಾ ವಿಶ್ವಕಪ್ ಫೈನಲ್ ಹೈ ವೋಲ್ಟೇಜ್ ಪಂದ್ಯ, ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾದ ಮಧ್ಯೆ ಈ ಒಂದು ವಿಶ್ವಕಪ್ ಕದನ ನಡೆಯಲಿದೆ. ನವಿ ಮುಂಬೈ ಕ್ರೀಡಾಂಗಣದಲ್ಲಿ ಫೈನಲ್ ಫೈಟ್ ಇರುತ್ತೆ. ವಿಶ್ವಕಪ್ ಗೆಲ್ಲುವ ತವಕದಲ್ಲಿ ಹರ್ಮನ್ ಪ್ರೀತ್ ಪಡೆ ಇದೆ. ಇನ್ನು ಇತಿಹಾಸವನ್ನ ನಿರ್ಮಿಸಲು ಭಾರತೀಯ ವನಿತೆಯರು ರೆಡಿಯಾಗಿದ್ದಾರೆ. ಇಂದು ಮಧ್ಯಾಹ್ನ 3ಕ್ಕೆ ಈ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಇರುತ್ತೆ. ಎರಡೂ ತಂಡಗಳಿಗೂ ಕೂಡ ಚೊಚ್ಚಲ ಟ್ರೋಫಿ ಗೆಲ್ಲುವ ತವಕದಲ್ಲಿದ್ದಾರೆ. ಭಾರತ ಗೆದ್ರೆ 125 ಕೋಟಿ ಬಹುಮಾನ ನೀಡುವ ಸಾಧ್ಯತೆ ಕೂಡ ಇದೆ. ಟೀಮ್ ಇಂಡಿಯಾ ಗೆಲುವಿಗೆ ಅಭಿಮಾನಿಗಳು ವಿಶ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಭಾರತ ಏನಾದ್ರೂ ಗೆದ್ರೆ 125 ಕೋಟಿ ಬಹುಮಾನ ನೀಡುವ ಸಾಧ್ಯತೆ ಕೂಡ ಇದೆ. ಇನ್ನು ಟೀಮ್ ಇಂಡಿಯಾ ಗೆಲುವಿಗೆ ಎಲ್ಲರೂ ಕೂಡ ಅಭಿಮಾನಿಗಳೇನಿದ್ದಾರೆ ಎಲ್ಲರೂ ಕೂಡ ವಿಶ್ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಭಾರತೀಯ ವನಿತೆಯರು ಕೂಡ ಈಗ ರೆಡಿ ಆಗಿದ್ದಾರೆ. ಇನ್ನು ಎರಡೂ ತಂಡಕ್ಕೂ ಅಷ್ಟೇ, ದಕ್ಷಿಣ ಆಫ್ರಿಕಾ ಮತ್ತೆ ಭಾರತ ಎರಡೂ ತಂಡಕ್ಕೂ ಈಗ ಈ ಒಂದು ಚೊಚ್ಚಲ ಕಪ್ ಆಗತ್ತೆ. ಏನಾದ್ರೂ ಭಾರತ ಗೆದ್ರೆ ಮೊದಲ ಕಪ್ ಆಗತ್ತೆ ಇದು.